ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋದಲ್ಲಿ ನಾವು ರಾಯರ ಪೂಜೆ ಮತ್ತು ಭಕ್ತಿ ಮಾಡಿದ್ರೆ ಜನರು ಹಾಸ್ಯ ಮಾಡ್ತಾರೆ, ನಾಟಕದ ಭಕ್ತಿ, ಶೋಕಿ ಅಂತ ಹೇಳ್ತಾರೆ. ಯಾಕೆ ಇದನ್ನೆಲ್ಲ ನೀವು ಮಾಡ್ತಿರೋದು ಅಂತ ಕೂಡ ಕೇಳ್ತಾರೆ. ಇದಕ್ಕೆ ನಾನಿವತ್ತು ಈ ವಿಡಿಯೋ ಮುಖಾಂತರ ಆನ್ಸರ್ ಮಾಡ್ತೀನಿ. ಆ್ಯಂಡ್ ನೀವು ಫೇಸ್ ಮಾಡಿದರೆ ಇದನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ. ಆರಂಭದಲ್ಲಿ ತುಂಬ ಜನಗಳಿಗೆ ಇದು ಸಾಮಾನ್ಯವಾದ ಅನುಭವ. ಸೊ ಈ ವಿಚಾರವಾಗಿ ನಾನು 7 ಪಾಯಿಂಟ್ಸ್ಗಳನ್ನ ಹೇಳ್ತೀನಿ. ಮೊದಲನೇದಾಗಿ, ಹಂದಿಗೆ ಹಲ್ವ ತೋರಿಸಿದ್ರು ಅದು ಮಲವನ್ನೇ ಆಯ್ಕೆ ಮಾಡುತ್ತೆ ಅಂತ ಶ್ರೀಲ ಪ್ರಭುಪಾದರು ಹೇಳಿದಾಗೆ ಇಂದಿನ ಕಾಲದಲ್ಲೂ ಅದೇ ಆಗಿದೆ. ಸತ್ಯ, ಶುದ್ಧತೆ, ಭಕ್ತಿಯು ಬಹಳ ಅಮೂಲ್ಯವಾದವು, ಆದರೆ ಅಜ್ಞಾನದಿಂದ ಮುಚ್ಚಿಕೊಂಡಿವೆ. ಜನರಿಗೆ ಅವು ಇಷ್ಟ ಆಗಲ್ಲ. ಅವರಿಗೆ ಮನಸ್ಸಿಗೆ ತಾತ್ಕಾಲಿಕ ಸುಖ, ವ್ಯರ್ಥ ಮಾತುಗಳು, ವಸ್ತುಗಳ ಮೇಲೆ ಆಕರ್ಷಣೆ, ಇಷ್ಟೇ ಜೀವನ ಆಗೋಗಿದೆ. ಇನ್ನು ಎರಡನೇದಾಗಿ, ಜನರು ಯಾಕೆ ಹಾಸ್ಯ ಮಾಡ್ತಾರೆ? ಯಾಕಂದರೆ ಅವರಿಗೆ ನಾನು ಯಾಕೆ ಈ ಲೋಕದಲ್ಲಿ ಬಂದಿದ್ದೀನಿ, ದುಃಖ ಯಾಕೆ ಬರ್ತಾ ಇದೆ ನನ್ನ ಜೀವನದಲ್ಲಿ, ಮಾನವನ ಜೀವನದ ಗುರಿ ಏನು ಎಂಬ ಪ್ರಶ್ನೆನೇ ಬರೋದಿಲ್ಲ. ಅವರ ಮನಸ್ಸಿಗೆ ಈ ಪ್ರಶ್ನೆ ಬಂದಾಗಲೇ ಬ್ರಹ್ಮ ಜಿಜ್ಞಾಸ ಆರಂಭವಾಗುತ್ತೆ. ಅಲ್ಲಿವರೆಗೂ ಅವರು ಮಾಯ ಕತ್ತಲಲ್ಲೇ ಬದುಕ್ತಿರ್ತಾರೆ. ಮೂರನೇದಾಗಿ, ಜನರು ಕುಡಿತ, ಸ್ಮೋಕಿಂಗ್, ಡ್ರಗ್ಸ್ ಎಲ್ಲವನ್ನ ಹೆಮ್ಮೆಯಿಂದ ಯಾವ ಭಯವೂ ಇಲ್ಲದೆ ಮಾಡ್ತಾರೆ. ಆದರೆ ಒಳ್ಳೆಯದನ್ನು, ವಿಶೇಷವಾಗಿ ಭಗವಂತನಿಗೆ ಇಷ್ಟ ಆಗೋ ಕೆಲಸ ಮಾಡಬೇಕಾದ್ರೆ ಯಾಕೆ ಇಷ್ಟು ಯೋಚನೆ ಅಂತ. ಒಳ್ಳೆಯದನ್ನ ಮಾಡೋಕ್ಕೆ ತಿಂಗಳು, ವರ್ಷಗಳ ಅಭ್ಯಾಸ ಬೇಕಾಗತ್ತೆ. ಉದಾಹರಣೆಗೆ, ಬೆಳಿಗ್ಗೆ 4 ಗಂಟೆಗೆ ಎದ್ದು ಭಗವದ್ಗೀತೆ ಓದೋದು, ಜಪ ಮಾಡೋದು, ವ್ಯಾಯಾಮ, ಇನ್ನು ಇತರೆ ಭಕ್ತಿ ಸಾಧನೆಯಲ್ಲಿ ತೊಡಗೋದು ಅಷ್ಟು ಸುಲಭ ಅಲ್ಲ. ಅದೇ ಕೆಟ್ಟ ಕೆಲಸ ಮಾಡೋಕ್ಕೆ ಯಾವುದೇ ಪ್ರಯತ್ನನೇ ಬೇಕಾಗಿಲ್ಲ. ಕೆಟ್ಟದು ತಕ್ಷಣ ಅಂಟ್ಕೊಳ್ಳುತ್ತೆ, ಅಡಿಕ್ಷನ್ ಆಗಿಬಿಡುತ್ತೆ. ಇದರಿಂದಾಗಿ ಒಳ್ಳೆ ದಾರಿ ಶ್ರೇಷ್ಠ ದಾರಿ ಅಂತ ನಾವು ತಿಳ್ಕೊಬೇಕಾಗುತ್ತೆ. ನಾಲ್ಕನೇದಾಗಿ, ಇನ್ನು ಜಗತ್ತನ್ನು ಮೆಚ್ಚಿಸ್ಬಿಡ್ತೀನಿ, ಅವರಿಗೆ ಬೇಕಾಗಿದ್ದನ್ನು ಮಾಡ್ತೀನಿ ಅನ್ನೋದು ನಿಜಕ್ಕೂ ಮೂರ್ಖತನ. ಜನರು ಎಲ್ಲದಕ್ಕೂ ಅಸಮಾಧಾನ ವ್ಯಕ್ತಪಡಿಸ್ತಾನೇ ಇರ್ತಾರೆ. ಅವರ ಮೆಚ್ಚುಗೆಯಿಂದ ಯಾವ ಲಾಭನೂ ಇಲ್ಲ. ನಿಮ್ಮ ಭಕ್ತಿಯನ್ನು ಯಾರಿಗೂ ಸಾಬೀತು ಮಾಡಬೇಕಾಗಿಲ್ಲ. ನಿಮ್ಮ ಪ್ರಾರ್ಥನೆ, ಸೇವೆ ನೇರವಾಗಿ ರಾಯರಿಗೆ ತಲುಪುತ್ತೆ. ಜನರ ಮೆಚ್ಚುಗೆ ತಾತ್ಕಾಲಿಕ, ಆದರೆ ಆ ಭಗವಂತ ರಾಯರ ಅನುಗ್ರಹ ಶಾಶ್ವತ. ಇನ್ನು ಇದೆಲ್ಲ ಎಷ್ಟು ದಿನ ಮಾಡ್ತೀರಾ ನೋಡೋಣ ಅಂತ ಹೇಳೋರ್ಗೆ ನಾವು ಉತ್ತರ ಕೊಡೋ ಅವಶ್ಯಕತೆಯೇ ಇಲ್ಲ. ಕಾಲವೇ ಉತ್ತರ ಕೊಡುತ್ತೆ. ನಮಗೆ ಎಷ್ಟು ದಿನ ಈ ಭಕ್ತಿ ಸಾಧನೆ ಕೊಟ್ಟಿದ್ದಾನೆ ಅನ್ನೋದು ಭಗವಂತನ ಕೈಲಿದೆ. ಭವಿಷ್ಯ ನಮಗೆ ಗೊತ್ತಿಲ್ಲ. ಹಾಗಾಗಿ ಅವರ ಮಾತನ್ನು ನಾವು ಇಗ್ನೋರ್ ಮಾಡೋದು ನಮ್ಮ ಭಕ್ತಿಯ ಸಾಧನೆಗೆ ಉತ್ತಮ. ಇನ್ನು ಐದನೇದಾಗಿ, ಪ್ರತಿ ಜನ್ಮದಲ್ಲೂ ತಂದೆ, ತಾಯಿ, ಸ್ನೇಹಿತರು, ಬಂಧುಗಳು ಬದಲಾಗ್ತಾನೆ ಇರ್ತಾರೆ. ಆದರೆ ಶಾಶ್ವತವಾದ ಸಂಗಾತಿ ಯಾರು ಅಂದರೆ ಆತ್ಮ ಮತ್ತು ಪರಮಾತ್ಮನ ಸಂಬಂಧ ಶಾಶ್ವತವಾಗಿರೋದು. ಇವತ್ತು ನಾವು ಯಾರಾಗಿದ್ದೇವೋ ಅದು ಈ ಜನ್ಮಕ್ಕೆ ಮಾತ್ರ. ಆದರೆ ನಾನು ರಾಯರ ಶಾಶ್ವತ ಭಕ್ತೆ ಅಥವಾ ಭಕ್ತ, ಇದು ನಿಜವಾದ ಪರಿಚಯ. ಯಾವ ಜನ್ಮದಲ್ಲೂ ಅದು ಕಳ್ಸೋಕ್ ಸಾಧ್ಯನೇ ಇಲ್ಲ. ಹೀಗಾಗಿ ತಾತ್ಕಾಲಿಕ ಜನರ ಮಾತಿಗೆ ಜೀವನದ ಗುರಿಯನ್ನ ಬಲಿ ಕೊಡಬಾರ್ದು ನಾವು. ಇನ್ನ ಆರನೇದಾಗಿ, ನೀವು ನಿಶ್ಚಲವಾಗಿ ಭಕ್ತಿ ಜೀವನ ನಡೆಸಿದ್ರೆ ಒಂದಿನ ಅದೇ ಜನರು ಸಂಕಟ ಬಂದಾಗ ನಿಮ್ಮ ಬಳಿ ಬಂದು ನೀವು ಹೇಗೆ ಇಷ್ಟು ಶಾಂತ ಜೀವನ ಬದುಕ್ತಿದ್ದೀರಾ, ನಮಗೂ ಸಹ ದಾರಿ ತೋರಿಸಿ ಅಂತ ಕೇಳ್ಬೋದು. ಹಾಗಾಗಿ ಇಂದು ಅವರ ಹಾಸ್ಯ ನಾಳೆ ಅವರ ಶರಣಾಗತಿ ಆಗ್ಬೋದು. ಇನ್ನು ಕೊನೆಯದಾಗಿ ರಾಯರ ಕಿಟ್ಟಪ್ಪ ಅಂದರೆ ಕೃಷ್ಣ ಹೇಳ್ತಾನೆ, ಅವಿಶ್ವಾಸಿಗಳು, ನಿಂದಕರು ಅವರು ನನ್ನನ್ನು ಅರಿಯೋಕೆ ಸಾಧ್ಯನೇ ಇಲ್ಲ. ಆದರೆ ಭಕ್ತರು ನಿಶ್ಚಲವಾಗಿ ನನ್ನನ್ನು ಸ್ಮರಿಸಿದರೆ ನಾನು ಅವ್ರನ್ನ ಎಂದಿಗೂ ಬಿಡೋದಿಲ್ಲ ಅಂತ. ಜನರು ನಿಮಗೆ ನಾಟಕ, ಶೋಕಿ, ಅದು ಇದು, ಆ ಭಕ್ತಿ ಅಂತ ನಿಮಗೆ ಹೇಳಿದರೆ ಮನಸ್ಸಲ್ಲಿ ಮೌನವಾಗಿ ಹೇಳ್ಕೊಳ್ಳಿ, ನನ್ನ ಭಕ್ತಿಯ ಸಾಕ್ಷಿ ನೀವೇ ರಾಯರೇ ಅಂತ. ನಾವು ಮೊದಲಿಗೆ ಪೂಜೆ ಸ್ಟಾರ್ಟ್ ಮಾಡಿದಾಗ ನಮಗೂ ತುಂಬ ಜನ ಹೇಳ್ದೋರಿದ್ದಾರೆ, ಆ ದೇವ್ರಿಗೆ ಯಾಕೆ ನೀವು ಪೂಜೆ ಮಾಡ್ತೀರಾ, ನಿಮಗೆ ಯಾಕೆ ಮಾಡೋಕ್ಕೆ ಹೇಳಿದ್ರು, ಯಾವ ಜಾತಿ, ಆ ಜಾತಿ, ಈ ಜಾತಿ ಅಂತ ಕೂಡ ಮಾತುಗಳು ಬಂದಿದೆ. ಆದರೆ ಈಗ ಅದೇ ಜನರು ರಾಯರು ಅಂತ ಹೇಳ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ರಾಯರಿದ್ದಾರೆ ಅಂತಲೂ ಹೇಳೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅದೇ ಜನರು, ಅದೇ ನಿಂದಿಸಿದ ಜನರು. ಈಗ ರಾಯರಿದ್ದಾರೆ ಅಂತ ಹೇಳೋ ಜನಗಳಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನೀವು ಯಾಕೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ನೀವು ಯಾಕೆ ಈಗ ಪೂಜೆ ಮಾಡಿ ಸ್ಟೇಟಸ್ ಹಾಕ್ತಿದ್ದೀರಾ? ನಾನು ಹೇಳ್ತೀನಿ ಆ್ಯಂಡ್ ನಾನು ಕೇಳ್ತೀನಿ ಕೂಡ, ಶೋಕಿಗ ಆ್ಯಂಡ್ ಇದು ಭಕ್ತಿ ಎಲ್ಲ ನಾಟಕನ ಅರ್ಥ ಆಗಬೇಕಾಗಿರೋರಿಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ.
ಇವತ್ತಿನ ರಾಯರ ಅಲಂಕಾರ ಮತ್ತು ನಮ್ಮನೆ ಪೂಜೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. Happy Thursday.
ಮುಂದಿನ ವಿಡಿಯೋದಲ್ಲಿ ರಾಯರ ಪೂಜೆ ಬಗ್ಗೆ ನಿಮಗಿರೋ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ ಆ್ಯಂಡ್ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಆ್ಯಂಡ್ ನನ್ನ ಮ್ಯಾನಿಫೆಸ್ಟೇಷನ್ ಈ ಒಂದು ವಾರದಲ್ಲಿ ಹೇಗಾಯಿತು ಅಂತಂದು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Until then, bye.